ಇದು ನೋಡಿ ನೆಲ್ಮುರ ಅಂತ.
ಹಾಂ.
ಇದು ಮಲೆನಾಡಲ್ಲಿ ಎಸ್ಪೆಷಲಿ ಶೃಂಗೇರಿ, ಕಳಸ, ಹೊರನಾಡು, ಹೊಸನಗರ ಈ ಭಾಗದಲ್ಲಿ ಮಲೆನಾಡಲ್ಲಿ ಜಾಸ್ತಿ ಬರುತ್ತೆ. ಇದು ನೆಲಮುರ ಅಂತ ಹೇಳ್ತೀವಿ.
ನೆಲಮುರ.
ನಾವು ಸಣ್ಣಕ್ಕಿರುವಾಗ ಇದನ್ನ ಹೀಗೆ ಬುಡಗತ್ತಿ ಹಿಂಗೆ ಕಿತ್ತು ಇದನ್ನ ಈ ಥರ ಬರುತ್ತೆ. ಇದನ್ನ ತಗೊಂಡೋಗಿ ದನಕ್ಕೆ ಎಮ್ಮೆಗೆಲ್ಲ ಹಾಕ್ತಿದ್ವಿ. ತೊಳೆದು ಹಾಕ್ಬೇಕು. ನಾವು ಸಣ್ಣಕ್ಕಿರ್ತ ನೆಲಮುರ ಕಿತ್ಕೊಂಬನ್ನಿ ಅಂತ.
ಇಲ್ಲ, ಇದು ಎಲ್ಲ ಸೀಸನ್ ಸಿಗ್ತದ ಅಥವಾ ಮಳೆಗಾಲ?
ಇಲ್ಲ ಇಲ್ಲ, ಇದು ಅಂದ್ರೆ ಥಂಡಿ ಪ್ರದೇಶದಲ್ಲಿ ಇರುತ್ತೆ. ಮಳೆ ಬಂದ್ರೆ ಹುಟ್ಕೊಳ್ಳುತ್ತೆ. ಬೇಸಿಗೆಲಿ ಕಡಿಮೆ ಇರುತ್ತೆ, ಇಷ್ಟು ದೊಡ್ಡ ಬೆಳೆದಿರಲ್ಲ, ಹುಲ್ಸಾಗಿ.
ಅಲ್ಲ, ಇದು ಸೊ ಎಮ್ಮೆ ಕೊಟ್ರೆ, ಹಸು ಕೊಟ್ರೆ ಏನಾಗ್ತದೆ?
ಮಳೆ ಬಂದಾಗ ಹುಲ್ಸಾಗಿ ಬೆಳೆಯುತ್ತೆ. ಅದು ಹಾಲು ಚೆನ್ನಾಗಾಗುತ್ತೆ ಅಂತ ಹೇಳ್ತಾರೆ. ಆಮೇಲೆ ಇದು ಒಳ್ಳೆ ಫುಡ್ ಇದು. ಅಂದ್ರೆ ಇದಕ್ಕೆ ಎಮ್ಮೆಗಂತೂ ತುಂಬಾನೇ ನೆಲ್ಮುರ ಅಂತ, ಮುರ ತರೋದು ಅಂತ ಹೇಳಿ ಹಿಂದೆಲ್ಲ ಇತ್ತು. ಈಗ ಕಾನ್ಸೆಪ್ಟೇ ಇಲ್ಲ ಬಿಡಿ.
Concept ಇಲ್ಲ.
ಮುರ ತರೋದು ಅನ್ನೋದೊಂದು ಕಾನ್ಸೆಪ್ಟ್.
ಸೊ ಇದು ಎಲ್ಲಿ ಬೇಕಾದ್ರೂ ಬೆಳೀತದೆ ನಮ್ಮ ಮಲೆನಾಡಲ್ಲಿ.
ಮಲೆನಾಡಲ್ಲಿ ಈ ತರ ಬೆಳೆಯುತ್ತೆ. ಇದನ್ನ ನಾವು ಸಣ್ಣಕ್ಕಿರುವಾಗ ನಮ್ಗೆ ನೆಲ್ಮುರ ಕಿತ್ಕೊಂಬನ್ನಿ ಅಂತ ಇದನ್ನ ನಾವು ಹೆಂಗೆ ಬ್ಯಾಣ ಗಿಣ ಇದ್ರೆ ಅಲ್ಲಿ ಹೋಗಿ ಕಾನ ಕಿತ್ಕೊಂಡ್ ಬರ್ತಿದ್ವಿ. ಒಂದಿಷ್ಟು ಹಾಕಿ ಬಿಟ್ರೆ ದನಕ್ಕೆ ಮುರದ ಜೊತೆ ಇದನ್ನ ಹಾಕಿ ಕೊಡ್ತಿದ್ವಿ ಎಮ್ಮೆಗೆ ದನಕ್ಕೆ ಎಲ್ಲ. ಇದು ಮಲೆನಾಡಲ್ಲಿ ಸ್ಪೆಷಲ್ ಆಗಿ ಬೆಳೆಯುವಂಥದ್ದು ನೆಲಮುರ ಅಂತ.
ನೆಲಮುರ.
ಇದಕ್ಕೇನು ಸಸ್ಯಕ್ಕೆ ಹೆಸರು ಹೇಳ್ತಾರೆ ಗೊತ್ತಿಲ್ಲ, ನಮ್ಗೆ ನೆಲಮುರ ಅಂತಾನೆ ಹೇಳ್ತಿದ್ರು.